ನವೆಂಬರ್ 1 ಕನ್ನಡಿಗರ ಅತೀವ ಗರ್ವದ ದಿನ. ಈ ದಿನವು ಕೇವಲ ರಾಜ್ಯೋತ್ಸವ ಅಲ್ಲ, ಇದು ನಮ್ಮ ಭಾಷೆಯ, ನಮ್ಮ ಸಂಸ್ಕೃತಿಯ, ನಮ್ಮ ಅಸ್ತಿತ್ವದ ಹಬ್ಬವಾಗಿದೆ. ಆದರೆ ಇಂದು ನಾವು ಹೆಮ್ಮೆ ಪಡುವ ಈ ನಾಡು ಹೀಗೆ ಸುಲಭವಾಗಿ ರೂಪುಗೊಂಡಿಲ್ಲ. ಇದರ ಹಿಂದಿನ ಹಾದಿ ಹೋರಾಟದಿಂದ, ನೋವಿನಿಂದ, ತ್ಯಾಗದಿಂದ ತುಂಬಿತ್ತು. 1956ರಲ್ಲಿ Mysore ರಾಜ್ಯ ಜನಿಸಿದಾಗ ಎಲ್ಲರೂ ಸಂತೋಷಪಟ್ಟರು. ಆದರೆ 17 ವರ್ಷದ ಬಳಿಕ ಮಾತ್ರ ಕನ್ನಡ ಎಂಬ ಹೆಸರು ಜನ್ಮ ತಳೆದಿತ್ತು. ಆ ಹೆಸರು ಕೇವಲ ನಾಮ ಬದಲಾವಣೆ ಅಲ್ಲ, ಅದು ಆತ್ಮ ಬದಲಾವಣೆಯಂತಿತ್ತು. Mysore ಎಂದರೆ ಕೇವಲ ಕೆಲವರ ನಾಡು ಅನಿಸುತ್ತಿತ್ತು. ಆದರೆ karnataka ಎಲ್ಲರಿಗೂ ಸೇರಿದ ನಾಡು, ಎಲ್ಲರಿಗೂ ಸೇರಿದ ನುಡಿ ಎಂದು ಎನಿಸಿಕೊಂಡಿತ್ತು. ಆದರೆ ನಮ್ಮ ರಾಜ್ಯದಲ್ಲಿ ಭಾಷೆಯ ಕುರಿತು ಹೋರಾಟ ಎಂದಿಗೂ ನಿಂತಿರಲಿಲ್ಲ. ಕಿತ್ತೂರಿನಿಂದ ಕಲ್ಯಾಣದವರೆಗೆ, ಬಳ್ಳಾರಿಯಿಂದ ಬೆಂಗಳೂರಿನವರೆಗೆ ಪ್ರತಿ ಭಾಗದಲ್ಲೂ ಬೇರೆ ಭಾಷೆಗಳ ಪ್ರಭಾವ ಬೆಳೆದಿತ್ತು. ಹಲವಾರು ಜನರು ಕನ್ನಡಕ್ಕಾಗಿ ಹೋರಾಟ ಮಾಡಿದ್ದಾರೆ. ಅದರಲ್ಲಿ ಒಬ್ಬ ಮಹಾನ್ ವ್ಯಕ್ತಿ. ಅವರು ಕೇವಲ ನಟನಲ್ಲ, ಅವರು ಕನ್ನಡದ ಪ್ರತಿಬಿಂಬ. ಅವರು ನಾಡಿನ ನಾಡಿ, ತಾಯಿಯ ಹೃದಯದ ಸ್ಪಂದನೆ. ನಟ ಸಾರ್ವಭೌಮ Dr Rajkumar ಅವರ ಕನ್ನಡದ ಹೋರಾಟವನ್ನ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಅದಕ್ಕೂ ಮೊದಲು Mayavi kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಅಣ್ಣವರ ಸಿನಿಮಾಗಳು ಕೇವಲ ಮನರಂಜನೆ ಕೊಡುತ್ತಿರಲಿಲ್ಲ, ಜನರ ಮನಸ್ಸುಗಳನ್ನು ಮರುಗೊಳಿಸುತ್ತಿದ್ದವು. ಅವರು ಹಾಡಿದ ಹಾಡು "ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ನಾವಾಡುವ ನುಡಿಯೇ ಕನ್ನಡ ನುಡಿ" ಎಂಬ ಸಾಲುಗಳು ಕೇವಲ ಹಾಡುಗಳಲ್ಲ, ಇವು ಕನ್ನಡಿಗರ ಹೋರಾಟದ ಘೋಷಣೆಗಳಾಗಿದ್ದವು. ಅವರ ಒಂದು ನಗು, ಒಂದು ಮಾತು ಜನರ ಹೃದಯದಲ್ಲಿ ಅಲೆ ಎಬ್ಬಿಸುತ್ತಿತ್ತು. ಅವರ ಹೆಸರೇ ಸಾಕು ಜನರನ್ನ ಬೀದಿಗಿಳಿಸಲು. ಅವರು ನಟನಾಗಿದ್ದರೂ ಜನರ ಮನದಲ್ಲಿ ದೇವರ ಸ್ಥಾನ ಪಡೆದಿದ್ದರು. 1980ರ ದಶಕ ಕನ್ನಡದ ಅಸ್ತಿತ್ವದ ಹೋರಾಟ ಹೊಸ ದಿಕ್ಕು ಪಡೆದುಕೊಂಡಿತು. ಗೋಕಾಕ್ ವರದಿ ಕನ್ನಡವನ್ನ ಪ್ರಥಮ ಭಾಷೆ ಮಾಡಲು ಶಿಫಾರಸು ಮಾಡಿತ್ತು. ಆದರೆ ಸರ್ಕಾರ ತಡಮಾಡಿತು, ಹಿಂಜರಿಯಿತು. ಆ ಹೋರಾಟಕ್ಕೆ ಒಂದು ಹೊಸ ಕಿಚ್ಚು ಬೇಕಾಗಿತ್ತು. ಆಗ ಜನರು ತಿರುಗಿ ನೋಡಿದ್ದು ಒಬ್ಬ ವ್ಯಕ್ತಿಯ ಕಡೆಗೆ, ಅದು ಅಣ್ಣವರು. ಜನರು ಮುಂದೆ ಬಂದು ಮನವಿ ಮಾಡಿದರು, ಈ ಹೋರಾಟವನ್ನ ನೀವೇ ಮುನ್ನಡೆಸಬೇಕು ಎಂದು. ಆಗ ಅವರು ಶಾಂತವಾಗಿ ನುಡಿದರು, ನೀವು ಮನವಿ ಮಾಡಬೇಡಿ, ಇದು ನನ್ನ ತಾಯಿಯ ಕನ್ನಡಮ್ಮನ ಕೆಲಸ, ನಾನು ಯಾವ ತ್ಯಾಗಕ್ಕೂ ಸಿದ್ಧ ಎಂದು. ಆ ಕ್ಷಣದಿಂದಲೇ ಗೋಕಾಕ್ ಚಳುವಳಿ ಒಂದು ಹೋರಾಟದಿಂದ ಕ್ರಾಂತಿಯಾಗಿತ್ತು. ಅಣ್ಣಾವ್ರ ವೇದಿಕೆಗೆ ಬಂದ ಕ್ಷಣ ಜನಸಾಗರ ಉಕ್ಕಿ ಹರಿಯಿತು. ಅವರ ಶಾಂತ ಮುಖದೊಳಗಿದ್ದ ಉರಿಯುವ ಕನ್ನಡ ಅಭಿಮಾನ ಇಡೀ ರಾಷ್ಟ್ರವನ್ನೇ ಕದಡಿತು. ಅವರು ಮಾತನಾಡಿದರೆ ಜನರು ಆಕಾಶವನ್ನೇ ಕಂಪಿಸುತ್ತಿದ್ದರು. ಸರ್ಕಾರಕ್ಕೂ ಆಗ ಅರ್ಥ ಆಯಿತು, ಅಣ್ಣಾವ್ರಿಗೆ ರಾಜಕೀಯ ಸ್ಥಾನ ಬೇಕಾಗಿರಲಿಲ್ಲ. ಅಧಿಕಾರ, ಹಣ, ಹುದ್ದೆ ಯಾವುದಕ್ಕೂ ಅವರು ಬಲಿಯಾಗಲಿಲ್ಲ. ಅವರು ಆರಿಸಿಕೊಂಡ ದಾರಿ ಒಂದೇ, ಅದು ಕನ್ನಡದ ಸೇವೆ. ಅವರು ಎಂದಿಗೂ ಪರಭಾಷೆಯ ಚಿತ್ರಗಳಲ್ಲಿ ನಟಿಸಲಿಲ್ಲ, ಕನ್ನಡಿಗರಿಗೆ ಹೊಸ ಗುರುತು ನೀಡಿದರು. ಅವರ ಸರಳತೆ, ಅವರ ನಿಜವಾದ ಜೀವನ ಶೈಲಿ ಅಮಿತಾಬ್ ಬಚ್ಚನ್ ಅವರಿಗೂ ಸ್ಫೂರ್ತಿಯಾಗಿತ್ತು.
ಇಂದು ಕಾಲ ಬದಲಾಗಿದೆ, ತಲೆಮಾರು ಬದಲಾಗಿದೆ, ಆದರೆ ಅಣ್ಣಾವ್ರ ಹಾಡುಗಳು, ಅವರ ಮಾತುಗಳು ಇನ್ನೂ ಪ್ರತಿಯೊಂದು ಕನ್ನಡಿಗನ ಹೃದಯದಲ್ಲಿ ಜೀವಂತವಾಗಿದೆ. ಅವರು ನಟಿಸಿದ 200ಕ್ಕೂ ಹೆಚ್ಚು ಚಿತ್ರಗಳು ಕೇವಲ ಸಿನಿಮಾ ಅಲ್ಲ, ಅದು ಕನ್ನಡಿಗರ ಆತ್ಮದ ಪ್ರತಿಫಲ. ಅವರ ಹಾದಿ, ಅವರ ಬದುಕು ಕನ್ನಡಿಗನ ಸ್ಫೂರ್ತಿಯಾಗಿತ್ತು. ಇಂದು ಈ Kannada Rajyotsava ದ ಪವಿತ್ರ ದಿನದಲ್ಲಿ ನಾವೆಲ್ಲರೂ ಒಮ್ಮೆ ತಾಯ್ನುಡಿಯ ಹೆಸರಿನಲ್ಲಿ ಕೈ ಮುಗಿದು ಹೇಳೋಣ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಕನ್ನಡಕ್ಕಾಗಿಯೇ ಬಾಳಿದ, ಕನ್ನಡಕ್ಕಾಗಿಯೇ ಅಳಿದ ಅಣ್ಣಾವ್ರ ಹೋರಾಟ ಯುಗ ಯುಗಾಂತರಕ್ಕೂ ನಮ್ಮ ಸ್ಫೂರ್ತಿಯಾಗಿರಲಿ ಎಂದು ಹೇಳುತ್ತಾ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.